ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಇಲ್ಲಿ ತನಕ ನಾಲ್ಕನೇ ಅಧ್ಯಾಯದಲ್ಲಿ ಒಟ್ಟು 5 ಶ್ಲೋಕಗಳ ಚಿಂತನೆ ಮಾಡಿದ್ವಿ. ಪರಮಾತ್ಮ ಅವನು ನಿಜಪೂರ್ಣ ಸುಖಾಮಿತ ಬೋಧತನುಹು ಅಂತ, ಸಕಲ ಗುಣ ಪರಿಪೂರ್ಣ, ಅವನಿಗೆ ಜರ ಮರಣ ಹುಟ್ಟು ಸಾವು ವಯಸ್ಸಾಗುವುದು ಅಂತ ಇಲ್ಲ. ಅಂತಹ ಪರಮಾತ್ಮ ಅವನಿಗೆ ನಿದ್ದೆಯೇ ಇಲ್ಲ. ನಿದ್ದೆ ಇಲ್ಲದೆ ಹೋದರೂ ಕೂಡ ಯಾವಾಗಲೂ ಸುಖಶಾಲಿಯಾಗಿರುವವನು ಅಂತ ನೋಡಿದ್ವಿ. ಆಮೇಲೆ ಪರಮಾತ್ಮ ಇಡೀ ಜಗತ್ತನ್ನು, ಚಿತ್ರ ವಿಚಿತ್ರವಾದಂತಹ ಈ ಜಗತ್ತನ್ನು ಸೃಷ್ಟಿ ಮಾಡಿದವನು ಅಂತ. ಅಂತಹ ಪರಮಾತ್ಮನನ್ನು ನಾವು ಸ್ಮರಣೆ ಮಾಡಿದಾಗ, ಚಿಂತನೆ ಮಾಡಿದಾಗ ನಮ್ಮ ಎಲ್ಲ ಮನಸ್ಸು, ಎಲ್ಲ ಇಂದ್ರಿಯಗಳು ಕೂಡ ಶುದ್ಧವಾಗ್ತವೆ ಅಂತ. ಅಂತಹ ಪರಮಾತ್ಮನನ್ನು ನಿರಂತರವಾಗಿ ಚಿಂತನೆ ಮಾಡಿ ಕೊನೆಗೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದಾಗ ಆ ಶಾಸ್ತ್ರದಿಂದಾಗಿ ಹೇಗೆ ಸಾಣೆ ಹಿಡಿದಂತಹ ಕತ್ತಿ ಅದು ಶಾರ್ಪ್ ಆಗಿರುತ್ತೆ, ತೀಕ್ಷ್ಣವಾಗಿರುತ್ತೋ ಹಾಗೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡೋದ್ರಿಂದಾಗಿ ನಮ್ಮ ಮನಸ್ಸು ಕೂಡ ತೀಕ್ಷ್ಣವಾಗ್ತದೆ. ಅಂತಹ ತೀಕ್ಷ್ಣವಾದಂತಹ ಮನಸ್ಸು ನಮ್ಮ ಶತ್ರುಗಳಾದಂತಹ ರಾಗದ್ವೇಷಾದಿಗಳನ್ನು ಸಂಹಾರ ಮಾಡುತ್ತೆ ಅಂತೆಲ್ಲ ಕೇಳಿದ್ವಿ. ಹಾಗಾಗಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕು ಅಂತ ಇಷ್ಟು ತನಕ ಹೇಳಿದರು. ಇಷ್ಟು ಹೇಳಿ ಮುಂದೆ ಮತ್ತೆ ಪರಮಾತ್ಮನ ಕೆಲವು ಮಹಿಮೆಗಳನ್ನು ತಿಳಿಸ್ತಾ ಇದ್ದಾರೆ. ಇಲ್ಲಿಯ ತನಕ ಹೇಳಿದ್ರು ಪರಮಾತ್ಮ ಅವನು ಜಗತ್ತನ್ನು ಸೃಷ್ಟಿ ಮಾಡ್ತಾನೆ ಅಂತೆಲ್ಲ ಹೇಳಿದ್ರು. ಈಗ ಹೇಳ್ತಾ ಇದ್ದಾರೆ, ಪರಮಾತ್ಮ ಸುಮ್ಮನೆ ನಮ್ಮಂತಹ ಮನುಷ್ಯರು, ಪ್ರಾಣಿ ಪಕ್ಷಿಗಳನ್ನು ಮಾತ್ರ ಸೃಷ್ಟಿ ಮಾಡುವುದಲ್ಲ, ಪರಮಾತ್ಮ ವಿಶ್ವ ಸೃಜರನ್ನೇ ಸೃಷ್ಟಿ ಮಾಡ್ತಾನೆ ಅಂತ. ವಿಶ್ವ ಸೃಜ ಅಂತ ಹೇಳಿದ್ರೆ ಜಗತ್ತನ್ನು ಸೃಷ್ಟಿ ಮಾಡುವಂತಹ, ನಿಯಮನ ಮಾಡುವಂತಹ, ಸಂಹಾರ ಮಾಡುವಂತಹ ಅನೇಕ ಜನ ದೇವಾನುದೇವತೆಗಳಿದ್ದಾರೆ. ಬ್ರಹ್ಮದೇವರು ಜಗತ್ತನ್ನು ಸೃಷ್ಟಿ ಮಾಡ್ತಾರೆ, ರುದ್ರದೇವರು ಸಂಹಾರಕರ್ತೃಗಳು, ಅದೇ ರೀತಿಯಾಗಿ ಅನೇಕ ದೇವತೆಗಳು ಜಗತ್ತನ್ನು ಪರಿಪಾಲನೆ ಮಾಡ್ತಾರೆ. ಅಂತಹ ಎಲ್ಲ ದೇವಾನುದೇವತೆಗಳನ್ನು ಕೂಡ ಸೃಷ್ಟಿ ಮಾಡುವವನು, ಸಂಹಾರ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ ಅಂತ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ನಾನು ಶ್ಲೋಕ ಹೇಳ್ತೇನೆ, ನೀವು ಶ್ಲೋಕ ಹೇಳಿ. ಸಹಿ ವಿಶ್ವಸೃಜೋ ವಿಭು ಶಂಭು ಪುರಂದರ ಸೂರ್ಯ ಮುಖಾನಪರಾನಮರಾನ್ ಸೃಜತೀಡ್ಯತಮೋವತಿ ಹಂತಿ ನಿಜಂ ಪದಮಾಪಯತಿ ಪ್ರಣತಾನ್ ಸುಧಿಯ. ಇದು ಆರನೇ ಶ್ಲೋಕ. ಇದರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆ ಪರಮಾತ್ಮ ಸಹಿ ಅಂತ ಹೇಳಿದ್ರೆ ಆ ಪರಮಾತ್ಮ ಅವನೇನಾಗಿದ್ದಾನೆ, ಈಡ್ಯತಮ, ಸ್ತೋತ್ರ ಮಾಡ್ಲಿಕ್ಕೆ ಅತ್ಯಂತ ಯೋಗ್ಯನಾದಂತಹ ವ್ಯಕ್ತಿ ಅಂತ. ಯಾಕೆ ಅಂದ್ರೆ ಪರಮಾತ್ಮ ವಿಶ್ವಸೃಜ, ಜಗತ್ತನ್ನೇ ಸೃಷ್ಟಿ ಮಾಡುವಂತಹ, ಸಂಹಾರ ಮಾಡುವಂತಹ ಯಾವ ವಿಭು, ವಿಭು ಅಂತ ಹೇಳಿದ್ರೆ ಬ್ರಹ್ಮದೇವರು ಅಂತ. ವಿಭು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸೃಷ್ಟಿ ಮಾಡುವವನು ಅಂತ ಅರ್ಥ. ಇಡೀ ಜಗತ್ತನ್ನು ಯಾರು ಸೃಷ್ಟಿ ಮಾಡ್ತಾನೋ ಅವನು ವಿಭು ಅಂತ. ಹಾಗಾಗಿ ಬ್ರಹ್ಮದೇವರು ಸೃಷ್ಟಿಕರ್ತರು, ಹಾಗಾಗಿ ಅವರಿಗೆ ವಿಭು ಅಂತ ಹೆಸರು. ಇನ್ನು ಶಂಭುಹು ಅಂತ ಹೇಳಿದ್ರೆ ರುದ್ರದೇವರು ಅಂತ. ಶಂಭುಹು ಅಂತ ರುದ್ರದೇವರಿಗೆ ಯಾಕೆ ಹೆಸರು ಅಂದ್ರೆ ಶಂಭವತಿ ಇತಿ ಶಂಭುಹು ಅಂತ. ಯಾರಿಂದ ಶಂ ಅಂದ್ರೆ ಮಂಗಳ ಉಂಟಾಗುತ್ತೋ ಅವನು ಶಂಭು ಅಂತ. ಶಂ ಕರೋತಿ ಇತಿ ಶಂಕರಃ, ಯಾರೊಂದು ಮಂಗಳವನ್ನು ಉಂಟು ಮಾಡ್ತಾರೋ ಅವನು ಶಂಕರ ಅಂತ ರುದ್ರದೇವರಿಗೆ ಹೆಸರು, ಮಂಗಳವನ್ನುಂಟು ಮಾಡುವವರು ಅಂತ. ಹೀಗೆ ವಿಭು ಅಂತ ಹೇಳಿದ್ರೆ ಬ್ರಹ್ಮದೇವರು, ಶಂಭು ಅಂತ ಹೇಳಿದ್ರೆ ರುದ್ರದೇವರು, ಪುರಂದರ ಅಂತ ಹೇಳಿದ್ರೆ ದೇವೇಂದ್ರ. ಯಾಕೆಂದ್ರೆ ಪುರಂ ದರತೀತಿ ಪುರಂದರಃ ಅಂತ. ಪುರ ಅಂತ ಹೇಳಿದ್ರೆ ಸಮೂಹ, ಶತ್ರುಗಳ ಸಮೂಹ, ರಾಕ್ಷಸರ ಸಮೂಹವನ್ನು ದರತಿ ನಾಶ ಮಾಡ್ತಾನೆ, ಆದ್ರಿಂದಾಗಿ ಪುರಂದರ ಅಂತ ಹೆಸರು. ಇನ್ನು ಸೂರ್ಯ, ಸೂರ್ಯ ಯಾಕೆ ಅಂತ ಹೇಳಿದ್ರೆ ಸೂರಿಗಮ್ಯತ್ವಾತ್ ಸೂರ್ಯ ಅಂತ. ಅಂದ್ರೆ ಜ್ಞಾನಿಗಳು ಸೂರ್ಯನಲ್ಲಿ ಅಂತರ್ಯಾಮಿಯಾಗಿರುವಂತಹ ಸೂರ್ಯನಾರಾಯಣನನ್ನ ನಾವು ಗಾಯತ್ರಿ ಜಪ ಮಾಡ್ಬೇಕಾದ್ರೆ ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ಅಂತ ಸೂರ್ಯಮಂಡಲದಲ್ಲಿ ಇರುವಂತಹ ಆ ಒಂದು ಪರಮಾತ್ಮನ ಉಪಾಸನೆ ಮಾಡ್ತೇವೆ. ಹಾಗಾಗಿ ಸೂರಿಗಳಿಂದಾಗಿ, ಜ್ಞಾನಿಗಳಿಂದಾಗಿ ಉಪಾಸನೆ ಮಾಡಲ್ಪಡ್ತಾನೆ, ಹಾಗಾಗಿ ಸೂರ್ಯ ಅಂತ. ಹೀಗೆ ವಿಭು, ಶಂಭು, ಪುರಂದರ, ಸೂರ್ಯ, ಬ್ರಹ್ಮದೇವರು, ರುದ್ರದೇವರು, ಇಂದ್ರ, ಸೂರ್ಯ, ಮುಖಾನ್, ಸೂರ್ಯನೇ ಮೊದಲಾದಂತಹ ಎಲ್ಲ ದೇವಾನುದೇವತೆಗಳು. ಅಮರನ್ ಅಂದ್ರೆ ದೇವಾನುದೇವತೆಗಳು ಅಂತ. ಅಮರರು ಅಂತ ಹೇಳಿದ್ರೆ ಮರಣ ಇಲ್ಲದೆ ಇರುವಂಥವರು, ದೇವಾನುದೇವತೆಗಳು. ಅಷ್ಟು ಮಾತ್ರ ಅಲ್ಲ, ಅಪರಾನ್, ಅಪರಾನ್ ಅಂತ ಇದೆ, ಸೂರ್ಯಮುಖಾನ್ ಅಪರಾನ್ ಅಮರಾನ್ ಅಂತ. ಇದು ಎರಡು ರೀತಿಯ ಅರ್ಥ.
ಒಂದರ್ಥ ದೇವೇಂದ್ರನೇ ಮೊದಲಾದಂತಹ ಅಪರಾನ್ ಅಮರಾನ್, ಬೇರೆ ಬೇರೆ ದೇವತೆಗಳನ್ನು ಅಂತ ಒಂದು ಅರ್ಥ. ಅಪರಾನ್ ಅಂತ ಹೇಳಿದ್ರೆ ಬೇರೆ ಬೇರೆ ಅಂತ. ಇನ್ನೊಂದು ಅರ್ಥ ಅಪರಾನ್ ಅಂತ ಹೇಳಿದ್ರೆ ಮನುಷ್ಯರು, ಋಷಿಗಳು, ಗಂಧರ್ವರು ಮುಂತಾದಂತಹ ಬೇರೆ ಬೇರೆಯವರನ್ನು, ಋಷಿಗಳು, ಗಂಧರ್ವರು, ಮನುಷ್ಯರು ಮುಂತಾದಂಥವರನ್ನು ಕೂಡ ಪರಮಾತ್ಮ ತಾನೇನ್ ಮಾಡ್ತಾನೆ? ಸೃಜತಿ. ಸೃಜತಿ ಅಂತ ಹೇಳಿದ್ರೆ ಸೃಷ್ಟಿ ಮಾಡ್ತಾನೆ ಅಂತ. ಸೃಜತಿ ಅಂತ ಹೇಳಿದ್ರೆ ಈ ಎಲ್ಲರನ್ನು, ಬ್ರಹ್ಮದೇವರು ಮುಂತಾದಂತಹ ಪ್ರತಿಯೊಬ್ಬರನ್ನು ಕೂಡ ಪರಮಾತ್ಮ ಸೃಜತಿ, ಸೃಷ್ಟಿ ಮಾಡ್ತಾನೆ. ಯಾವಾಗ? ಒಮ್ಮೆ ಮಾತ್ರ ಅಂತ ಅಲ್ಲ, ಕಲ್ಪೇ ಕಲ್ಪೇ ಉತ್ಪಾದಯತಿ ಅಂತ ವಿಶ್ವಪತಿ ತೀರ್ಥರು ಹೇಳ್ತಾರೆ. ಪ್ರತಿಯೊಂದು ಕಲ್ಪದಲ್ಲಿಯೂ ಕೂಡ ಪರಮಾತ್ಮ ಪ್ರತಿಯೊಬ್ಬರನ್ನು ಸೃಷ್ಟಿ ಮಾಡ್ತಾನೆ, ಸೃಜತಿ. ನೆಕ್ಸ್ಟು ಅವತಿ ಅಂತ. ಅವತಿ ಅಂತ ಹೇಳಿದ್ರೆ ರಕ್ಷಣೆ ಮಾಡುವುದು ಅಂತ. ಸೃಷ್ಟಿ ಮಾಡಿದಂತಹ ಪ್ರತಿಯೊಬ್ಬರನ್ನು ಕೂಡ ಸೃಷ್ಟಿ ಮಾಡಿ ತಮ್ಮ ಪಾಡಿಗೆ ತಾವು ಹೇಗಾದ್ರೂ ಮಾಡ್ಲಿ ಅಂತ ಬಿಡೋದಿಲ್ಲ. ಅವರನ್ನು ಪ್ರತಿಯೊಂದು ಹಂತ ಹಂತದಲ್ಲಿಯೂ ಕೂಡ ರಕ್ಷಣೆ ಮಾಡ್ತಾನೆ, ಪಾಲನೆ ಮಾಡ್ತಾನೆ. ಅದೇ ರೀತಿಯಾಗಿ ಕೊನೆಗೆ ಅವರೆಲ್ಲರನ್ನೂ ಕೂಡ ಹಂತಿ. ಹಂತಿ ಅಂತ ಹೇಳಿದ್ರೆ ಹನಹಿಂಸಾ ಗತ್ಯೋಹೋ ಅಂತ ಧಾತು. ಅವರನ್ನು ಕೊನೆಗೆ ಸಂಹಾರವನ್ನು ಮಾಡ್ತಾನೆ. ಹೀಗೆ ಪ್ರತಿಯೊಬ್ಬರನ್ನು ಕೂಡ ಸೃಷ್ಟಿ ಮಾಡ್ತಾನೆ, ಅವರನ್ನು ಪಾಲನೆ ಮಾಡ್ತಾನೆ. ಅದೇ ರೀತಿಯಾಗಿ ಕೊನೆಗೆ ಅವರೆಲ್ಲರನ್ನೂ ಕೂಡ ಸಂಹಾರ ಮಾಡ್ತಾನೆ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಂತಹ ಪರಮಾತ್ಮನನ್ನು ಯಾರು ಸುಧಿಯ, ಸುಧಿಯ, ಧಿಯ ಅಂತ ಹೇಳಿದ್ರೆ ಬುದ್ಧಿ ಅಂತ, ಧಿ ಅಂತ ಹೇಳಿದ್ರೆ ಬುದ್ಧಿ, ಧಿಯ ಅಂತ ಹೇಳಿದ್ರೆ ಬುದ್ಧಿಯಿಂದ ಅಂತ. ಅಂದ್ರೆ ಬುದ್ಧಿಯಿಂದ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂತ. ಕೇವಲ ಬುದ್ಧಿ ಇದ್ರೆ ಸಾಕಾಗೋದಿಲ್ಲ, ಅದು ಸುಧಿಯ ಆಗಿರ್ಬೇಕು. ಸು ಅಂತ ಹೇಳಿದ್ರೆ ಆ ಬುದ್ಧಿಯ ಜೊತೆಗೆ ಭಕ್ತಿ ಸೇರಿಕೊಂಡಾಗ ಭಕ್ತಿಯಿಂದ ಕೂಡಿದಂತಹ ಬುದ್ಧಿಯಿಂದಾಗಿ ಆ ಪರಮಾತ್ಮನನ್ನು ನಾವು ಉಪಾಸನೆ ಮಾಡಬೇಕು ಅಂತ. ಇಂತಹ ಬುದ್ಧಿ ಭಕ್ತಿಯಿಂದಾಗಿ ಯಾರು ಪ್ರಣತಾನ್, ಪ್ರಣತಾನ್ ಅಂತ ಹೇಳಿದ್ರೆ ಪರಮಾತ್ಮನನ್ನೇ ಶರಣಾಗತರಾಗಿ ಯಾರು ಹೋಗಿರ್ತಾರೋ ಅಂತಹ ಜನರನ್ನು, ಭಕ್ತರನ್ನು ಪರಮಾತ್ಮ ನಿಜಂ ಪದಂ, ನಿಜಂ ಪದಂ ಆಪಯತಿ. ನಿಜಂ ಅಂತ ಹೇಳಿದ್ರೆ ತನ್ನ, ಪದಂ ಅಂತ ಹೇಳಿದ್ರೆ ಸ್ಥಾನವನ್ನು, ಅರ್ಥಾತ್ ಮೋಕ್ಷವನ್ನು ಪರಮಾತ್ಮ ಆಪಯತಿ, ತಲುಪಿಸುತ್ತಾನೆ, ಕೊಡುತ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದರೆ ಒಟ್ಟು ಪ್ರಧಾನ ತಾತ್ಪರ್ಯ ಇಷ್ಟು. ಇಡೀ ಜಗತ್ತನ್ನು ಸೃಷ್ಟಿ ಮಾಡುವವನು ಪರಮಾತ್ಮ, ಸಂಹಾರ ಮಾಡುವವನು ಪರಮಾತ್ಮ, ರಕ್ಷಣೆ ಮಾಡುವವನು ಪರಮಾತ್ಮ ಎಂಬುದಾಗಿ ಯಾರು ಸುಧಿಯ ಭಕ್ತಿಯಿಂದಾಗಿ ಪರಮಾತ್ಮನನ್ನು ವಿಶೇಷವಾಗಿ ಚಿಂತನೆ ಮಾಡ್ತಾರೋ ಅಂತಹ ಭಕ್ತರಿಗೆ ಪರಮಾತ್ಮ ನಿಜಂ ಪದಂ ಆಪಯತಿ, ತನ್ನ ಸ್ಥಾನವಾದಂತಹ ಮೋಕ್ಷವನ್ನು, ಅರ್ಥಾತ್ ಸಾಲೋಕ್ಯ ಎಂಬಂತಹ ಮೋಕ್ಷವನ್ನು, ಅಂದ್ರೆ ಪರಮಾತ್ಮನ ಲೋಕದಂತೆ ಆ ಲೋಕ ಮೋಕ್ಷ ಲೋಕ, ಅಂತಹ ಮೋಕ್ಷವನ್ನು ಪರಮಾತ್ಮ ಕೊಡುತ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದರಲ್ಲಿ ಮೊದಲನೆಯದರಲ್ಲಿ ಸ ಹಿ ಅಂತ ಹಿ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಸಾಮಾನ್ಯವಾಗಿ ಹಿ ಶಬ್ದವನ್ನು ಸಂಸ್ಕೃತದಲ್ಲಿ ಆಶ್ಚರ್ಯ ಸೂಚಕವಾಗಿ ಅಥವಾ ಪ್ರಸಿದ್ಧ ಅನ್ನೋ ಅರ್ಥದಲ್ಲಿ ಪ್ರಯೋಗ ಮಾಡ್ತಾರೆ. ಇಲ್ಲಿ ಹಿ ಶಬ್ದವನ್ನ ಪ್ರಸಿದ್ಧ ಅನ್ನೋ ಅರ್ಥದಲ್ಲಿ ಪ್ರಯೋಗ ಮಾಡಿದ್ದಾರೆ. ಯಾಕೆಂದ್ರೆ ಅನೇಕ ವೇದವಾಕ್ಯಗಳು ಇದ್ದಾವೆ. ಏಕಃ ಪುರಸ್ತಾದದ್ಯ ಇದಂ ಬಭೂವ ಯತೋ ಬಭೂವ ಭುವನಸ್ಯ ಗೋಪಾಃ ಯಮಪ್ಯೇತಿ ಭುವನಂ ಸಾಂಪರಾಯೇ ಸನೋ ಹರಿರ್ಘೃತಮಿಹಾಯುಷೇ ಅತ್ತು ದೇವಃ ಅನ್ನುವಂತಹ ಒಂದು ವೇದವಾಕ್ಯ. ಅದರಲ್ಲಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ, ಭುವನಸ್ಯ ಗೋಪಾಹ ಅದನ್ನು ರಕ್ಷಣೆ ಮಾಡುವವನು, ಯಮಪ್ಯೇತಿ ಭುವನಂ ಸಾಂಪರಾಯೇ, ಸಾಂಪರಾಯ ಅಂತ ಹೇಳಿದ್ರೆ ಮೋಕ್ಷ ಅಂತ. ಮೋಕ್ಷಕ್ಕೋಸ್ಕರ ಯಾವ ಇಡೀ ಜಗತ್ತು ಪರಮಾತ್ಮನನ್ನೇ ಪ್ರಾರ್ಥನೆ ಮಾಡುತ್ತೋ ಅಂತಹ ಪರಮಾತ್ಮ ನಮಗೆ ರಕ್ಷಣೆಯನ್ನು ಮಾಡಲಿ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಯಥೋವಾ ಇಮಾನಿ ಭೂತಾನಿ ಜಾಯಂತೆ ಏನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ ಅಂತ ಇಡೀ ಜಗತ್ತು ಪರಮಾತ್ಮನಿಂದಾಗಿ ಹುಟ್ಟುತ್ತೆ, ಪರಮಾತ್ಮನು ಅದನ್ನು ರಕ್ಷಣೆ ಮಾಡ್ತಾನೆ, ಪರಮಾತ್ಮನೇ ಕೊನೆಗೆ ಅದನ್ನು ಸಂಹಾರ ಮಾಡ್ತಾನೆ ಅಂತ ಅನೇಕ ವೇದ ವಾಕ್ಯಗಳು ಕೂಡ ಹೇಳ್ತಾ ಇದ್ದಾವೆ. ಹಾಗಾಗಿ ಅಂತಹ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂತ ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಒಮ್ಮೆ ಪದ ಪದ ಅರ್ಥ ಹೇಳ್ತಾ ಹೋಗ್ತೀನಿ. ಸಹಿ ಅಂತ ಹೇಳಿದ್ರೆ ಆ ಪರಮಾತ್ಮನಾದರೂ ಈಡ್ಯತಮಃ, ಸ್ತೋತ್ರ ಮಾಡಲಿಕ್ಕೆ ಅತ್ಯಂತ ಯೋಗ್ಯನಾದವನು. ಅವನು ವಿಭು ಬ್ರಹ್ಮದೇವರು, ಶಂಭು ರುದ್ರದೇವರು, ಪುರಂದರ ಅಂದ್ರೆ ಇಂದ್ರ, તે ಸೂರ್ಯ ಸೂರ್ಯನೇ ಮೊದಲಾದ ಮುಖಾನ್ ಸೂರ್ಯನೇ ಮೊದಲಾದಂತಹ ಅಮರಾನ್ ದೇವತೆಗಳನ್ನು ಮತ್ತು ಅಪರಾನ್ ಋಷಿ ಗಂಧರ್ವರು ಮನುಷ್ಯರೆಲ್ಲರನ್ನೂ ಕೂಡ ಸೃಜತಿ, ಪ್ರತಿಯೊಂದು ಕಲ್ಪದಲ್ಲೂ ಅವರನ್ನು ಸೃಷ್ಟಿ ಮಾಡ್ತಾನೆ. ಅವತಿ ರಕ್ಷಣೆ ಮಾಡ್ತಾನೆ, ಹಂತಿ ಸಂಹಾರವನ್ನು ಕೂಡ ಮಾಡ್ತಾನೆ. ಯಾರು ಸುಧಿಯ ಒಳ್ಳೆಯ ಜ್ಞಾನದಿಂದಾಗಿ ಭಕ್ತಿಯಿಂದ ಜ್ಞಾನದಿಂದ ಪ್ರಣತಾನ್ ಅವರಿಗೆ ಶರಣಾಗತರಾಗ್ತಾರೋ ಅವರಿಗೆ ನಿಜಂ ಪದಂ ಆಪಯತಿ, ತನ್ನ ಪದಂ ಅಂದ್ರೆ ಸ್ಥಾನವಾದಂತಹ ಮೋಕ್ಷವನ್ನು ಆಪಯತಿ ಅಂದ್ರೆ ಕೊಡಿಸುತ್ತಾನೆ, ಅವರಿಗೆ ಅನುಗ್ರಹ ಮಾಡ್ತಾನೆ ಅಂತ ಈ ಒಂದು ಆರನೇ ಶ್ಲೋಕದಲ್ಲಿ ಮಧ್ವಾಚಾರ್ಯರು ಪರಮಾತ್ಮನನ್ನು ಉಪಾಸನೆ ಮಾಡಿದರೆ ಏನು ಫಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕದಲ್ಲಿ ಆ ಪರಮಾತ್ಮನಿಗೆ ಸಮಾನರಾದವರು, ಉತ್ತಮರಾದವರು ಅವರು ಯಾರೂ ಕೂಡ ಇಲ್ಲ ಎಂಬುದಾಗಿ 7ನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಅದು ಕೊನೆಗೆ ಹೇಳ್ತೀನಿ, ಡೌಟ್ಸ್ ಇಲ್ಲ ಪಾಠ ಮುಗಿದ್ಮೇಲೆ. ಮುಂದಿನ ಶ್ಲೋಕ, ಪರಮೋಪಿ ರಮೇಶಿತುಃ ಅಸ್ಯ ಸಮೋ ನಹಿ ಕಶ್ಚಿದಭೂತ್ ನ ಭವಿಷ್ಯತಿ ಚ ಕ್ವಚಿದದ್ಯತನೋಪಿ ನ ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕತನೋಃ. ಇಷ್ಟೆಲ್ಲ ಹೇಳಿದರು. ಇಲ್ಲಿ ವಿಶ್ವಪತಿ ತೀರ್ಥರು ಪ್ರಶ್ನೆ ಮಾಡಿಕೊಳ್ತಾ ಇದ್ದಾರೆ, ಏತಾದೃಶಃ ಅಪಿ ಅನ್ಯೋ ಅಸ್ತಿ ಕಿಂ ನ ಇತ್ಯಾಹ ಅಂತ. ಹಾಗಾದ್ರೆ ಪರಮಾತ್ಮ ಇಷ್ಟೆಲ್ಲ ಮಾಡ್ತಾನಲ್ಲ, ಈ ರೀತಿ ಮಾಡುವಂಥವ್ರು ಮತ್ತೆ ಬೇರೆ ಯಾರಾದ್ರೂ ಇದ್ದಾರಾ, ಪರಮಾತ್ಮನಿಗೆ ಸಮಾನರಾದವರು ಅಥವಾ ಉತ್ತಮರಾದವರು ಯಾರು ಇದ್ದಾರಾ ಎಂಬುದಾಗಿ ಪ್ರಶ್ನೆ ಬಂದಾಗ ಅದಕ್ಕೆ ಹೇಳ್ತಾ ಇದ್ದಾರೆ, ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕ ತನೋಹೋ ಅಂತ ಪರಮಾತ್ಮನಿಗೆ ಒಂದು ವಿಶೇಷಣ. ತನು ಅಂತ ಹೇಳಿದ್ರೆ ಶರೀರ, ತನೋಹೋ ಅಂತ ಹೇಳಿದ್ರೆ ಪರಮಾತ್ಮನ ಅಂತ. ಪರಮಾತ್ಮನ ಶರೀರ ತನು ಹೇಗಿದೆ ಅಂತ ಹೇಳಿದ್ರೆ ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕ ತನೋಹೋ ಅಂತ. ಪೂರ್ಣ ಅಂತ ಹೇಳಿದ್ರೆ ಪರಿಪೂರ್ಣವಾದದ್ದು, ಸತ್ ಅಂತ ಹೇಳಿದ್ರೆ ನಿರ್ದುಷ್ಟವಾದದ್ದು, ಅರ್ಥಾತ್ ಯಾವುದೇ ರೀತಿಯಾದಂತಹ ದೋಷದ ಸ್ಪರ್ಶವೂ ಇಲ್ಲದೆ ಇರುವಂಥದ್ದು. ಅದೇ ರೀತಿಯಾಗಿ ಪೂರ್ಣ ಸತ್ ಅಗಣಿತ, ಗಣಿತ ಅಂತ ಹೇಳಿದ್ರೆ ಲೆಕ್ಕ ಮಾಡುವುದು, ಅಗಣಿತ ಅಂತ ಹೇಳಿ ಲೆಕ್ಕ ಮಾಡಲಿಕ್ಕೆ ಆಗದೇ ಇರುವಷ್ಟು, ಅರ್ಥಾತ್ ಅನಂತವಾದಂತಹ. ಮತ್ತೆ ಈಡ್ಯ ಗುಣಗಳಿದ್ದಾವೆ ಅಂತ ಆ ಯಾವ ಗುಣಗಳು ಕೂಡ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯವಾದದ್ದಲ್ಲ, ಸುಮ್ಮನೆ ಗುಣಗಳಿವೆ ಅಂತ ಅಲ್ಲ. ಪರಮಾತ್ಮನ ಪ್ರತಿಯೊಂದು ಗುಣಗಳು ಕೂಡ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯವಾದದ್ದು ಅಂತ. ಈಡ್ಯ ಅಂದ್ರೆ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯವಾದಂತಹ ಗುಣ, ಅನೇಕ ಗುಣಗಳು, ಆನಂದ, ಜ್ಞಾನ ಮುಂತಾದಂತಹ ಅನೇಕ ಗುಣಗಳು. ಅದೇ ರೀತಿಯಾಗಿ ಅನುಭವ, ಅನುಭವ ಅಂತ ಹೇಳಿದ್ರೆ ಜ್ಞಾನ ಅಂತ. ಆನಂದ ಮುಂತಾದಂತಹ ಅನೇಕ ಅನಂತ ಗುಣಗಳು.
ಅದೇ ರೀತಿಯಾಗಿ ಅನುಭವ, ಅನುಭವ ಅಂತ ಹೇಳಿದ್ರೆ ಜ್ಞಾನ. ಈ ಜ್ಞಾನ, ಆನಂದ ಮುಂತಾದಂತಹ ಅನೇಕ ಗುಣಗಳೇನೆ ಏಕ ಅಂತ ಹೇಳಿದ್ರೆ ಪ್ರಧಾನವಾಗಿ ತನೋಹೋ ಶರೀರವಾಗಿ ಇರುವಂತಹ ಅಂತ. ಅದನ್ನ ಹಿಂದೆ ಅನೇಕ ಸಲ ಕೇಳಿದಂತೆ ಪರಮಾತ್ಮನ ಶರೀರ ಅದು ಜ್ಞಾನಾನಂದ ಸ್ವರೂಪ, ಅನಂತ ಗುಣಗಳಿಂದ ಕೂಡಿದಂತಹ ಸ್ವರೂಪ ಅಂತ. ಅಂತಹ ಜ್ಞಾನಾನಂದ ಸ್ವರೂಪಿಯಾದಂತಹ ರಮೇಶಿತುಹು, ರಮಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಅವಳಿಗೆ ಈಶಿತುಹು ಒಡೆಯನಾದವನು, ಲಕ್ಷ್ಮೀದೇವಿಯ ಪತಿಯಾದಂತಹ ಅಸ್ಯ ಈ ಪರಮಾತ್ಮನಿಂದಾಗಿ ಕಶ್ಚಿತ್, ಕಶ್ಚಿತ್ ಅಂತ ಹೇಳಿದ್ರೆ ಯಾರೊಬ್ಬರೂ ಕೂಡ ಅಂತ, ಯಾರೂ ಕೂಡ ಪರಮಃ, ಪರಮಃ ನ, ಪರಮನು ಅಂದ್ರೆ ಸರ್ವೋತ್ತಮ, ಅವನಿಗಿಂತ ಉತ್ತಮ, ಪರಮಾತ್ಮನಿಗಿಂತ ಉತ್ತಮ ಯಾರೂ ಇಲ್ಲ. ಅದೇ ರೀತಿಯಾಗಿ ಹಾಗಾದ್ರೆ ಸಮಾನರಾದವರು, ಈಕ್ವಲ್ ಆದವರು ಯಾರಾದರೂ ಇದ್ದಾರಾ ಅಂತ ಪ್ರಶ್ನೆ ಬಂದ್ರೆ ಸಮೋಪಿ ನ, ಸಮನಾದವರು ಯಾರೂ ಇಲ್ಲ, ಅವನಿಗಿಂತ ಉತ್ತಮನೂ ಯಾರೂ ಇಲ್ಲ. ಹಾಗಾಗಿ ಉಳಿದ ಎಲ್ಲರೂ ಕೂಡ ಪರಮಾತ್ಮನಿಗಿಂತ ಕೆಳಗಡೆ ಇರುವವರು ಅಂತ. ಹೇಗೆ ಅಂದ್ರೆ ಕ್ವಚಿತ್, ಕ್ವಚಿತ್ ಅಂತ ಹೇಳಿದ್ರೆ ಯಾವ ಕಾಲದಲ್ಲಿಯೂ ಇಲ್ಲ ಅಂತ. ಅರ್ಥಾತ್ ಈಗ ಇದ್ದ, ಈಗ ಇಲ್ಲ, ಮುಂದೆ ಯಾವಾಗ್ಲಾದ್ರೂ ಬರ್ಬೋದಾ, ಅಥವಾ ಹಿಂದೆ ಪರಮಾತ್ಮನಿಗಿಂತ ಉತ್ತಮರಾದವರು ಇದ್ರು ಇವಾಗ ಇಲ್ವಾ ಅಂತ ಪ್ರಶ್ನೆ ಬಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ ಯಾವ ಕಾಲದಲ್ಲಿಯೂ ಇಲ್ಲ, ಅದೇ ರೀತಿಯಾಗಿ ಯಾವ ದೇಶದಲ್ಲಿಯೂ ಇಲ್ಲ ಅಂತ. ಅರ್ಥಾತ್ ಯಾವ ಪ್ರದೇಶದಲ್ಲಿಯೂ, ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲಿಯೂ ಕೂಡ ಪರಮಾತ್ಮನಿಗೆ ಸಮಾನರಾದವರು ಅಥವಾ ಅವನಿಗಿಂತ ಉತ್ತಮರಾದವರು ಇಲ್ಲ, ಯಾವ ಕಾಲದಲ್ಲಿಯೂ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ ಕ್ವಚಿತ್ ನಾಭೂತ್, ಇದಕ್ಕಿಂತ ಮುಂಚೆ, ಅರ್ಥಾತ್ ಪಾಸ್ಟ್ ಟೆನ್ಸ್ ಅಲ್ಲಿ, ಹಿಂದಿನಲ್ಲಿ ಕಾಲದಲ್ಲಿ ಇದ್ದಿಲ್ಲ. ಅದೇ ರೀತಿಯಾಗಿ ನಭವಿಷ್ಯತಿ, ನಭವಿಷ್ಯತಿ ಅಂತ ಹೇಳಿದ್ರೆ ಫ್ಯೂಚರ್ ಟೆನ್ಸ್, ಮುಂದೆನೂ ಇಲ್ಲ. ಅದೇ ರೀತಿಯಾಗಿ ಅದ್ಯತನೋಪಿ, ಅದ್ಯತನ ಅಂತ ಹೇಳಿದ್ರೆ ಇವಾಗ, ಪ್ರೆಸೆಂಟ್ ಟೆನ್ಸ್, ಇವಾಗಲೂ ಇಲ್ಲ ಅಂತ. ಹಾಗಾಗಿ ಪರಮಾತ್ಮನಿಗೆ ಸಮಾನರಾದವರು ಮತ್ತು ಪರಮಾತ್ಮನಿಗಿಂತ ಉತ್ತಮರಾದವರು ಯಾವುದೇ ಕಾಲದಲ್ಲಿ ಆಗಲಿ ಅಥವಾ ಯಾವುದೇ ಪ್ರದೇಶದಲ್ಲಿ ಆಗಲಿ ಇವತ್ತೂ ಇಲ್ಲ, ಮುಂದೆಯೂ ಇರುವುದಿಲ್ಲ, ಹಿಂದೆಯೂ ಇಲ್ಲ ಎಂಬುದಾಗಿ. ಹಿ ಹಿ ಅಂತ ಹೇಳಿದ್ರೆ ಮತ್ತೆ ಅದೇ ಅರ್ಥ, ಅನೇಕ ಶ್ರುತಿಗಳು ಹೇಳ್ತಾ ಇದ್ದಾವೆ ಅಂತ. ಪರೋ ಮಾತ್ರಯ ತನ್ವಾ ವೃಧಾನ ನತೇ ಮಹಿತ್ವಮನ್ವಶ್ನುವಂತಿ ನತೇ ವಿಷ್ಣು ಜಾಯಮಾನೋ ನ ಜಾತೋ ನ ದೇವ ಮಹಿಮ್ನ ಪರಮಂತಮಾಪ ಅಂತ ಶ್ರುತಿಗಳು ಹೇಳ್ತಾ ಇದ್ದಾವೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿ ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಅಂತ ಅನೇಕ ಶ್ರುತಿವಾಕ್ಯಗಳು, ಮಹಾಭಾರತದಲ್ಲಿ ಬರುವಂತಹ ಪುರಾಣ ವಾಕ್ಯಗಳು, ಹೀಗೆ ಅನೇಕ ಶ್ರುತಿಗಳು ಪುರಾಣಗಳು, ಇತಿಹಾಸ ಗ್ರಂಥಗಳು ಎಲ್ಲವೂ ಕೂಡ ಪರಮಾತ್ಮನೇ ಸರ್ವೋತ್ತಮ, ಅವನಿಗೆ ಸಮಾನರಾದವರಾಗಲಿ ಅಥವಾ ಅವನಿಗಿಂತ ಉತ್ತಮರಾದವರಾಗಲಿ ಯಾವ ಕಾಲದಲ್ಲಿಯೂ ಯಾವ ದೇಶದಲ್ಲಿಯೂ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ದೇಶತಃ ಕಾಲತಃ ಎಲ್ಲರಿಗಿಂತಲೂ ಸರ್ವೋತ್ತಮನಾದಂತಹ ಪರಮಾತ್ಮನನ್ನೇ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕು ಅಂತ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಪೂರ್ಣ ಸದಾ ಗಣಿತೇಡ್ಯ ಗುಣಾನುಭವೈಕತನೋಹೋ ಅಂತ ಹೇಳಿದ್ರೆ ಪರಿಪೂರ್ಣವಾದಂತಹ ಸತ್ ಅಂದ್ರೆ ಯಾವುದೇ ರೀತಿಯ ದೋಷ ಇಲ್ಲದೆ ಇರುವಂತಹ, ಅಗಣಿತ ಎಣಿಸಲು ಅಸಾಧ್ಯವಾದಂತಹ, ಈಡ್ಯ ಸ್ತೋತ್ರ ಮಾಡಲಿಕ್ಕೆ ಯೋಗ್ಯವಾದಂತಹ, ಗುಣ ಅಂದ್ರೆ ಆನಂದ ಮೊದಲಾದಂತಹ ಗುಣಗಳು ಮತ್ತು ಅನುಭವ ಜ್ಞಾನ, ಇದೇ ಏಕತನೋಹೋ ಶರೀರವಾಗಿ ಉಳ್ಳಂತಹ, ರಮೇಶಿತುಹು ಅಂತ ಹೇಳಿದ್ರೆ ಈ ರಮೇಶಿತುಹು ಲಕ್ಷ್ಮೀ ದೇವಿಯ ಗಂಡನಾದಂತಹ ಪರಮಾತ್ಮನಿಂದ, ಅನ್ಯಃ ಇನ್ನೊಬ್ಬರು ಬೇರೆ ಪುರುಷರು, ಪರಮಃ ಅಂತ ಹೇಳಿದ್ರೆ ಸಮಾನರು, ಪರಮಃ ಅಂತ ಹೇಳಿದ್ರೆ ಉತ್ತಮರು, ಅದೇ ರೀತಿಯಾಗಿ ಸಮಃ ಸಮಾನರಾದವರು, ಕ್ವಚಿತ್ ಕ್ವಚಿತ್ ಅಂತ ಹೇಳಿದ್ರೆ ಯಾವುದೇ ಕಾಲದಲ್ಲಿ ಅಥವಾ ಯಾವುದೇ ದೇಶದಲ್ಲಿ ಆಗಲಿ, ನಾಭೂತ್ ಇದಕ್ಕಿಂತ ಮುಂಚೆ ಇಲ್ಲ, ನಭವಿಷ್ಯತಿ ಮುಂದೆಯೂ ಹುಟ್ಟೋದಿಲ್ಲ, ಅದ್ಯತನೋಪಿ ನಾಸ್ತಿ ಇವಾಗಲೂ ಇಲ್ಲ. ಆದ್ದರಿಂದಾಗಿ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಪ್ರಧಾನವಾಗಿ ನಹಿ ಅನ್ನುವಂತಹ ಹಿ ಅನ್ನೋ ಶಬ್ದ ಏನಿದೆ ಅದು ನಾಸ್ತಿ ನಾರಾಯಣ ಸಮುನ್ನ ಭೂತಂ ನ ಭವಿಷ್ಯತಿ ಎಂಬಂತಹ ಅನೇಕ ಶ್ರುತಿಗಳನ್ನು ಸೂಚನೆ ಮಾಡ್ತಾ ಇದೆ ಎಂಬುದಾಗಿ ಪ್ರಸಿದ್ಧ ಇದು ಕೂಡ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗಿಂತಲೂ ಉತ್ತಮನಾದಂತಹ ಪರಮಾತ್ಮನನ್ನೇ ನಾವು ಚಿಂತನೆ ಮಾಡಬೇಕು ಅಂತ ಈ ಶ್ಲೋಕದಲ್ಲಿ ತಿಳಿಸಿ, ಮುಂದೆ ಫಲಶ್ರುತಿಯನ್ನು, ಈ ನಾಲ್ಕನೇ ಅಧ್ಯಾಯದ ಫಲಶ್ರುತಿಯನ್ನು ಕೊನೆಗೆ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಇತಿ ದೇವವರಸ್ಯ ಹರೇಃ ಸ್ತವನಂ ಕೃತವಾನ್ ಮುನಿರುತ್ತಮ ಮಾದರತಃ ಸುಖತೀರ್ಥ ಪದಾಭಿಹಿತಃ ಪಠತಃ ತದಿದಂ ಭವತಿ ಧ್ರುವಮುಚ್ಚ ಸುಖಂ.
ಇಷ್ಟು 7 ಶ್ಲೋಕಗಳಲ್ಲಿ ಪರಮಾತ್ಮನ ಒಂದು ಗುಣ ಪರಿಪೂರ್ಣತ್ವವನ್ನು ಮತ್ತು ಎಲ್ಲರಿಗಿಂತ ಸರ್ವೋತ್ತಮ ಅನ್ನುವುದನ್ನು ಸಾಧನೆ ಮಾಡಿ ಆಚಾರ್ಯರು ಕೊನೆಗೆ ಹೇಳ್ತಾ ಇದ್ದಾರೆ. ಇತಿ, ಈ ರೀತಿಯಾಗಿ ನಾನೇನ್ ಮಾಡಿದ್ದೇನೆ, ಸುಖತೀರ್ಥ ಪದಾಭಿಹಿತ. ಸುಖತೀರ್ಥ, ಸುಖ ಅಂತೇಳಿ ಆನಂದ, ಸುಖತೀರ್ಥ ಅಂತೇಳಿ ಆನಂದ ತೀರ್ಥರು ಅಂತ ಆಚಾರ್ಯರ ಇನ್ನೊಂದು ಹೆಸರು ಸುಖತೀರ್ಥ ಅಂತ. ಸುಖತೀರ್ಥ ಎಂಬುದಾಗಿ ಹೆಸರುಳ್ಳಂತಹ ಯಾವ ಮುನಿಹಿ, ಮುನಿಹಿ ಅಂತಂದ್ರೆ ನಾವು ಮುನಿಗಳು, ಮಧ್ವಾಚಾರ್ಯರು ಅಂತ. ಮುನಿಹಿ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಗೀತಾ ಭಾಷ್ಯದಲ್ಲಿ ಮಧ್ವಾಚಾರ್ಯರೇ ಒಂದು ಕಡೆ ಹೇಳ್ತಾರೆ, 5ನೇ ಅಧ್ಯಾಯಕ್ಕೆ ವ್ಯಾಖ್ಯಾನ ಮಾಡಬೇಕಾದ್ರೆ, ಸಹಿಲೋಕೆ ಮುನಿರ್ನಾಮ ಯಃ ಕಾಮಕ್ರೋಧ ವಿವರ್ಜಿತ ಅಂತ. ಕಾಮಕ್ರೋಧಾದಿಗಳನ್ನು ಗೆದ್ದಂತಹ ವ್ಯಕ್ತಿ ಅವನು ಮುನಿಯಾಗಲಿಕ್ಕೆ ಸಾಧ್ಯ, ಮುನಿ ಅಂತ ಕರ್ಸ್ಕೊಳ್ತಾನೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಪ್ರಧಾನ ಅರ್ಥ ಸಂಸ್ಕೃತದಲ್ಲಿ ಯಾರು ನಿರಂತರವಾಗಿ ಮನನವನ್ನು ಮಾಡ್ತಾ ಇರ್ತಾರೋ ಅವನು ಮುನಿ ಅಂತ. ತಾನು ಅಧ್ಯಯನ ಮಾಡಿದ್ದನ್ನು, ಶ್ರವಣ ಮಾಡಿದ್ದನ್ನು ನಿರಂತರವಾಗಿ ಮನನ ಮಾಡುವುದು, ಮನಸ್ಸಿನಲ್ಲಿ ಚಿಂತನೆ ಮಾಡುವುದೇನೆ ಮುನಿ ಅಂತ ಕರೆಸ್ಕೊಳ್ತಾರೆ ಅಂತ ಹೇಳ್ತಾರೆ. ಹಾಗೆ ಮಧ್ವಾಚಾರ್ಯರು ಶ್ರೇಷ್ಠ ಮುನಿಗಳು, ನಿರಂತರವಾಗಿ ಪರಮಾತ್ಮನನ್ನು ಮನನ ಮಾಡುವರು. ಅದೇ ರೀತಿಯಾಗಿ ಮಾಂಡೂಕೋಪನಿಷತ್ತಿನಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಯಾರು ನಿಜವಾದಂತಹ ಮುನಿ ಅಂತ ಹೇಳಿದ್ರೆ, ಓಂಕಾರೋ ವಿದಿತೋ ಏನ ಸಮುನಿರ್ನೇತರೋ ಜನಃ ಸುಮುನಿರ್ನೇತರೋ ಜನಃ ಇತಿ ಅಂತ. ಯಾರು ಓಂಕಾರದ ನಿಜವಾದಂತಹ ಆಂತರ್ಯವನ್ನು, ಆ ಓಂಕಾರದ ವಿಶೇಷವಾದಂತಹ ಉಪಾಸನೆಯನ್ನು ಯಾರು ಮಾಡಿರ್ತಾರೋ, ಓಂ ಎಂಬುವಂತಹ ಪ್ರಣವದ ಉಪಾಸನೆಯನ್ನು ಯಾರು ಮಾಡಿರ್ತಾರೋ ಅವನೇ ನಿಜವಾದಂತಹ ಮುನಿ, ಉಳಿದವರಲ್ಲ ಉಳಿದವರಲ್ಲ ಅಂತ ಎರಡು ಸಲ ಹೇಳ್ತಾರೆ. ಸಮುನಿರ್ನೇತರೋ ಜನಃ ಸಮುನಿರ್ನೇತರೋ ಜನಃ ಅಂತ ಎರಡು ಬಾರಿ ಮಾಂಡೋಕೋಪನಿಷತ್ತಿನಲ್ಲಿ, ಅಂದ್ರೆ ಎರಡು ಬಾರಿ ಹೇಳೋದು ಅದು ಅದು ಅಷ್ಟು ಗಟ್ಟಿ ಅಂತ ತಿಳಿಸ್ಲಿಕ್ಕೆ ಕೆಲವೊಂದು ಅಂಶಗಳನ್ನು ಎರಡು ಸಲ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗೆ ಓಂಕಾರದ ಅರ್ಥವನ್ನು ಸರಿಯಾಗಿ ತಿಳಿದವರೇನೆ ಮುನಿ ಅಂತ ಅಲ್ಲಿ ಹೇಳ್ತಾರೆ. ಹಾಗಾಗಿ ಮಧ್ವಾಚಾರ್ಯರು ನಿಜವಾಗಿಯೂ ಮುನಿಗಳು. ಯಾಕೆ? ಕಾಮಕ್ರೋಧಗಳನ್ನು ಗೆದ್ದವರು, ಅದೇ ರೀತಿಯಾಗಿ ನಿರಂತರವಾಗಿ ಪರಮಾತ್ಮನನ್ನು ಮನನ ಮಾಡ್ತಾ ಇರುವವರು, ಓಂಕಾರದ ವಿಶಿಷ್ಟವಾದಂತಹ ಅರ್ಥವನ್ನು ತಿಳಿದವರಲ್ಲಿ ಅಗ್ರಗಣ್ಯರು. ಯಾಕೆಂದ್ರೆ ಜೀವೋತ್ತಮರು, ಓಂಕಾರವನ್ನು ವಿಶೇಷವಾಗಿ ಉಪಾಸನೆ ಮಾಡುವವರು. ಹಾಗಾಗಿ ನಿಜವಾಗಿಯೂ ಮುನಿಗಳು ಅಂತ ಹೇಳಿದ್ರೆ ಅದು ಮಧ್ವಾಚಾರ್ಯರು.
ಈ ರೀತಿಯಾಗಿ ಸುಖತೀರ್ಥ ಪದಾಭಿಹಿತ ಮುನಿಹಿ ಅಂದ್ರೆ ನಾನು ಮಧ್ವಾಚಾರ್ಯರು, ಆದರತಃ ಅತ್ಯಂತ ಭಕ್ತಿಯಿಂದಾಗಿ, ದೇವವರಸ್ಯ ಸಕಲ ದೇವೋತ್ತಮನಾದಂತಹ ಪರಮಾತ್ಮನ, ಹರೇ ದೇವವರಸ್ಯ ಹರೇಹೆ ಶ್ರೇಷ್ಠನಾದಂತಹ ಪರಮಾತ್ಮನ ಸ್ತವನಂ ಸ್ತೋತ್ರವನ್ನು ಕೃತವಾನ್ ಮಾಡಿದ್ದೇನೆ ಅಂತ. ತದಿದಂ ಅಂತಹ ಈ ಒಂದು ಸ್ತೋತ್ರವನ್ನು, ಅನೇಕ ಅರ್ಥಗಳಿಂದ ಕೂಡಿದಂತಹ ಈ ಒಂದು ಸ್ತೋತ್ರವನ್ನು ಆದರತಃ ಅಂದ್ರೆ ಭಕ್ತಿಯಿಂದಾಗಿ ಯಾರು ಇದನ್ನು ಪಠತಃ ಪಠನವನ್ನು ಮಾಡ್ತಾರೋ, ಪಠನ ಅಂತೇಳಿ ಉಚ್ಚಾರಣೆ, ಪಾರಾಯಣ ಮಾಡುವುದು, ಅಧ್ಯಯನ ಮಾಡುವುದು, ಅರ್ಥಗಳನ್ನು ತಿಳಿದುಕೊಳ್ಳುವುದು, ಚಿಂತನೆ ಮಾಡುವುದು, ಮನನ ಮಾಡುವುದು, ಈ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಭವತಿ ಧ್ರುವಂ ಉಚ್ಚ ಸುಖಂ. ಉಚ್ಚ ಸುಖಂ ಅಂತ ಹೇಳಿದ್ರೆ, ಉಚ್ಚ ಅಂತ ಹೇಳಿದ್ರೆ ಶ್ರೇಷ್ಠವಾದದ್ದು ಅಂತ, ಉಚ್ಚ ಸುಖ ಅಂತ ಹೇಳಿದ್ರೆ ಶ್ರೇಷ್ಠ ಸುಖ, ಅಂದ್ರೆ ಶ್ರೇಷ್ಠ ಸುಖ ಅಂತ ಹೇಳಿದ್ರೆ ಅದು ಮೋಕ್ಷ. ಯಾಕೆಂದ್ರೆ ಸ್ವರ್ಗದಲ್ಲಿ ನಾವು ಅನುಭವಿಸುವಂತಹ ಸುಖ ಅದು ಅನುಭವಿಸ್ತೇವೆ, ಅನುಭವಿಸಿ ನಮ್ಮ ಪುಣ್ಯ ಖಾಲಿಯಾದ ತಕ್ಷಣ ಮತ್ತೆ ಪುನಃ ಪುನರಪಿ ಜನನಂ ಅಂತ ಮತ್ತೆ ಹುಟ್ಟು. ಆದ್ರೆ ಮೋಕ್ಷದಲ್ಲಿ ಆಗುವಂತಹ ಸುಖ ಆ ರೀತಿಯಾದದ್ದಲ್ಲ, ಅದು ಕೊನೆಯೇ ಇಲ್ಲದೆ ಇರುವಂತಹ ಶಾಶ್ವತವಾದಂತಹ ಸುಖ. ಹಾಗಾಗಿ ಉಚ್ಚ ಸುಖಂ ಶ್ರೇಷ್ಠವಾದಂತಹ ಸುಖ ಎಂಬುದು, ಅರ್ಥಾತ್ ಮೋಕ್ಷ ಎಂಬುದು ಧ್ರುವಂ ಭವತಿ ನಿಶ್ಚಯವಾಗಿಯೂ ಕೂಡ ಆಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಒಟ್ಟು ತಾತ್ಪರ್ಯ, ಮಧ್ವಾಚಾರ್ಯರೆಂದು ಹೆಸರುಳ್ಳಂತಹ, ಆನಂದ ತೀರ್ಥ ಅಂತ ಹೆಸರುಳ್ಳಂತಹ ನಾವು ಅತ್ಯಂತ ಭಕ್ತಿಯಿಂದಾಗಿ, ಪರಮಾತ್ಮನ ಮೇಲಿನ ಭಕ್ತಿಯಿಂದಾಗಿ ನಾವೇನ್ ಮಾಡಿದ್ದೇವೆ, ಸರ್ವೋತ್ತಮನಾದಂತಹ ಪರಮಾತ್ಮನ ಸ್ತೋತ್ರವನ್ನು ಉತ್ತಮಂ, ಇದು ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆಂದ್ರೆ, ಯಾಕೆ ಉತ್ತಮ ಅಂತ ಹೇಳಿದ್ರೆ, ನಾವು ಗಮನಿಸಿದಂತೆ ಅನೇಕ ಉಪನಿಷತ್ತಿನ ಸಂದೇಶ, ವೇದದ ಸಂದೇಶ, ಪುರಾಣಗಳ ಸಂದೇಶ, ಮಹಾಭಾರತದ ಸಂದೇಶ, ಹೀಗೆ ವೇದಗಳ, ಉಪನಿಷತ್ತುಗಳ, ಮಹಾಭಾರತದ ಅನೇಕ ಸಂದೇಶವನ್ನು ಮಧ್ವಾಚಾರ್ಯರು ಈ ಒಂದೇ ಸ್ತೋತ್ರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ವೇದ, ಉಪನಿಷತ್ತು, ಪುರಾಣಗಳ ಅರ್ಥದಿಂದ ಕೂಡಿದಂತಹ ಈ ಉತ್ತಮಂ ಸ್ತವನಂ ಶ್ರೇಷ್ಠ ಸ್ತೋತ್ರ. ಯಾಕೆಂದ್ರೆ ಮಧ್ವಾಚಾರ್ಯರು ಕೇವಲ ತಮ್ಮ ತಲೆಗೆ ತೋಚಿದಂತೆ ಮಾಡಿಲ್ಲ, ಅನೇಕ ಪುರಾಣಗಳ ಅಂದ್ರೆ ವೇದವ್ಯಾಸರ ವಾಕ್ಯಗಳನ್ನೇ ಉದಾಹರಣೆಯನ್ನಾಗಿ ಕೊಟ್ಟು ಇಂತಹ ಸ್ತೋತ್ರವನ್ನು ನಾನು ನಿಮಗೆ ಮಾಡಿಕೊಟ್ಟಿದ್ದೇನೆ, ಇದು ಅತ್ಯಂತ ಉತ್ತಮವಾದಂತಹ ಸುಖ ಸ್ತೋತ್ರ, ಇದನ್ನು ಅಧ್ಯಯನ ಮಾಡೋದ್ರಿಂದಾಗಿ ಉತ್ತಮವಾದಂತಹ ಸುಖ ನಿಮಗೆ ಪ್ರಾಪ್ತಿಯಾಗುತ್ತೆ ಎಂಬುದಾಗಿ ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ.
ಇನ್ನೊಂದ್ಸಲ ಅರ್ಥ ಹೇಳ್ತೀನಿ ಪದ ಪದದ್ದು. ಸುಖತೀರ್ಥ ಪದಾಭಿಹಿತ, ಆನಂದ ತೀರ್ಥರು ಅಂತ ಹೆಸರುಳ್ಳಂತಹ ಮುನಿಹಿ ಮುನಿಗಳು ಮಧ್ವಾಚಾರ್ಯರು ಆದರತಃ ಅತ್ಯಂತ ಭಕ್ತಿಯಿಂದಾಗಿ ದೇವವರಸ್ಯ, ವರ ಅಂತ ಹೇಳಿದ್ರೆ ಶ್ರೇಷ್ಠ ಅಂತ, ದೇವಶ್ರೇಷ್ಠರಾದಂತಹ ಹರೇಹೆ ಪರಮಾತ್ಮನ ಉತ್ತಮಂ ಸ್ತವನಂ, ವೇದ ಉಪನಿಷತ್ತು ಪುರಾಣಗಳ ಅರ್ಥದಿಂದ ಕೂಡಿದಂತಹ ಸ್ತವನಂ, ಸ್ತವನಂ ಅಂತ ಸ್ತೋತ್ರವನ್ನು ಕೃತವಾನ್ ಮಾಡಿದ್ದೇವೆ. ತದಿದಂ ಇಂತಹ ಈ ಒಂದು ಸ್ತೋತ್ರವನ್ನು ಆದರತಃ ಭಕ್ತಿಯಿಂದಾಗಿ ಪಠತಃ ಪಠನ ಮಾಡುವಂತಹ ಜನಗಳಿಗೆ ಧ್ರುವಂ ಅಂದ್ರೆ ನಿಶ್ಚಯವಾಗಿಯೂ ಉಚ್ಚ ಸುಖಂ ಶ್ರೇಷ್ಠ ಸುಖವಾದಂತಹ ಅಂದ್ರೆ ಮೋಕ್ಷ. ಧ್ರುವಂ ಅನ್ನೋದಕ್ಕೆ ಎರಡು ಅರ್ಥ, ಒಂದು ನಿಶ್ಚಯವ ಗ್ಯಾರಂಟಿ ಅಂತ, ಇನ್ನೊಂದು ಧ್ರುವಂ ಅಂತಾರೆ ಶಾಶ್ವತವಾದದ್ದು. ಯಾಕೆಂದ್ರೆ ಮೋಕ್ಷದ ಸುಖ ಅದು ಸ್ವರ್ಗದ ಸುಖದ ತರ ಅಲ್ಲ. ಸ್ವರ್ಗದಲ್ಲಿ ಅನುಭವಿಸಿದ ನಂತರ ಮತ್ತೆ ನಾವು ನಮ್ಮ ನಮ್ಮ ಕರ್ಮಾನುಸಾರವಾಗಿ ಇನ್ನೊಂದು ಯೋನಿಯಲ್ಲಿ ಹುಟ್ಟುತ್ತೇವೆ. ಆದರೆ ಮೋಕ್ಷದ ಸುಖ ಅದು ಧ್ರುವವಾದಂತಹ ಸುಖ, ಶಾಶ್ವತವಾದಂತಹ ಸುಖ. ಅಲ್ಲಿಂದ ಮತ್ತೆ ಬರೋದು, ಮತ್ತೆ ಹುಟ್ಟು ಸಾವು ಯಾವುದೂ ಇಲ್ಲ. ಶಾಶ್ವತವಾಗಿ ಸುಖಿಗಳಾಗಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗುವುದು. ಹಾಗಾಗಿ ಧ್ರುವಂ ಅಂತ ಹೇಳಿದ್ರೆ ನಿಶ್ಚಯವಾಗಿಯೂ ಶಾಶ್ವತವಾದಂತಹ ಉಚ್ಚ ಸುಖ, ಶ್ರೇಷ್ಠ ಸುಖವಾದಂತಹ ಮೋಕ್ಷ ಎಂಬುದು ಭವತಿ ಆಗುತ್ತದೆ ಅಂತ ಈ ಒಂದು 4ನೇ ಅಧ್ಯಾಯದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ ಒಟ್ಟು 4 ಅಧ್ಯಾಯ ಎಂಬುದು ಮುಗಿಯುತ್ತೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.